ಹಾಯ್ ಎಲ್ಲರಿಗೂ ನಮಸ್ಕಾರ. Simple recipes and lifestyle ಚಾನಲ್ಗೆ ಸ್ವಾಗತ. ಇವತ್ತು ಮೊಳಕೆ ಒಡೆದ ಹುರುಳೆಕಾಳಿನ ಸಾಂಪ್ರದಾಯಿಕ ಪಲ್ಯ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿ ಮೊಳಕೆ ಒಡೆಸಿದ ಹುರುಳೆಕಾಳು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ. ಮೊದಲಿಗೆ ಹುರುಳೆಕಾಳನ್ನು ಕುಕ್ಕರಿಗೆ ಹಾಕಿ ನಾಲ್ಕು ವಿಸಿಲ್ ಕೂಗಿಸಿ ಈ ರೀತಿಯಾಗಿ ಕುದಿಸಿಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮೆತ್ತಗಾಗಿ ಕುದಿಸಿಟ್ಕೋಬೇಕು. ಇದರಲ್ಲಿ ಅರ್ಧ ಭಾಗನ ಹುರುಳೆಕಾಳನ್ನು ತೆಗೆದಿಟ್ಕೊಂಡು ಸಪ್ರೇಟಾಗಿ, ಇನ್ನು ಅರ್ಧ ಭಾಗನ ಏನು ಮಾಡಬೇಕಂದ್ರೆ ಅದೇ ನೀರಲ್ಲಿ ಸ್ಮ್ಯಾಶ್ ಮಾಡಬೇಕು. ನೋಡಿ, ಸ್ಮ್ಯಾಶರ್ ತೊಗೊಂಡು ಈ ರೀತಿಯಾಗಿ ನೀಟಾಗಿ ಅದೇ ನೀರಲ್ಲಿ ಹುರುಳೆಕಾಳನ್ನು ಸ್ಮ್ಯಾಶ್ ಮಾಡಿಟ್ಕೊಳ್ಳಿ. ಕುದಿಸಿದ ಹುರುಳಿಕಾಳು ನೀರನ್ನು ಇದೇ ಪಲ್ಯಗೆ ಉಪಯೋಗಿಸಬೇಕು. ಒಂದು ಕಡಾಯಿಯನ್ನು ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಕಟ್ ಮಾಡಿಟ್ಕೊಂಡಂಥ ಈರುಳ್ಳಿ ಅದರಲ್ಲಿ ಹಾಕಿ ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ ಈ ರೀತಿಯಾಗಿ. ಈಗ ನಾವು ಕಟ್ ಮಾಡಿಟ್ಕೊಂಡಂಥ ಟೊಮೆಟೊ ಕೂಡ ಇದಕ್ಕೆ ಹಾಕೋಣ. ಇದು ಕೂಡ ಸಾಫ್ಟ್ ಆಗುವವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ಇದಕ್ಕೆ ನಾವು ಅರ್ಶಿನ ಪುಡಿ, ಉಪ್ಪು, ಖಾರದ ಪುಡಿ, ನಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕಿ ಇದನ್ನು ನೀಟಾಗಿ ಎಣ್ಣೆಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಸಾಫ್ಟ್ ಆಗುವವರೆಗೂ ಎಣ್ಣೆಯಲ್ಲೇ ಬೇಯಿಸ್ಕೊಂಡು ನಾವು ಏನೀಗ ಅರ್ಧ ಇಟ್ಕೊಂಡಿರ್ತೀವಲ್ಲ ಹುರುಳಿಕಾಳನ್ನು ಸಪ್ರೇಟಾಗಿ, ಆ ಹುರುಳಿಕಾಳನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆಯಲ್ಲಿ ಮಸಾಲೆಯಲ್ಲಿ ಮಿಕ್ಸ್ ಆಗೋಣ. ನಾವು ಸ್ಮ್ಯಾಶ್ ಮಾಡಿಟ್ಟಿರ್ತೀವಲ್ಲ ಹುರುಳಿಕಾಳು ಅರ್ಧನ, ಆ ಸ್ಮ್ಯಾಶ್ ಮಾಡಿದ್ದ ಅರ್ಧ ಹುರುಳಿಕಾಳನ್ನು ಕೂಡ ಇವಾಗ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡಿದಾಗ ಆಲ್ಮೋಸ್ಟು ಪಲ್ಯ ರೆಡಿ ಆಯಿತು. ಒಂದು ನಿಮಿಷ ಮೇಲೆ ತಟ್ಟೆ ಮುಚ್ಚಿ ಕುದಿಸಿದರೆ ಪಲ್ಯ ರೆಡಿ ಆಯಿತು. ಈ ರೀತಿ ಪಲ್ಯವನ್ನು ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಮಾಡ್ತಾರೆ. ಇದನ್ನು ರೊಟ್ಟಿ ಜೊತೆ ನೆನೆಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ಕುಟ್ಟಿಟ್ಟಂಥ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದರೆ ಮೊಳಕೆ ಬರಿಸಿದ ಹುರುಳಿಕಾಳು ಪಲ್ಯ ರೆಡಿ ಆಯಿತು. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ರೈಸ್ ಜೊತೆ ತುಂಬ ಚೆನ್ನಾಗಿ ಹತ್ತುತ್ತೆ. ಇದು ಮೊಳಕೆ ಬರಿಸಿ ಮಾಡಿದ್ರಿಂದ ಪ್ರೋಟೀನ್ ಯುಕ್ತವಾಗಿರುತ್ತದೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.